ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಮ್ಮ ಮನಸ್ಸಲ್ಲಿ ಬರ್ತಕ್ಕಂತಹ ನಕಾರಾತ್ಮಕ ಆಲೋಚನೆಗಳನ್ನು ತಡೆಗಟ್ಟೋದು. ಎಷ್ಟೋ ಸತಿ ನಮ್ಮ ಮನಸ್ಸಲ್ಲಿ ಏನೇನೆಲ್ಲ ಆಲೋಚನೆಗಳು ಬರುತ್ತಪ್ಪ ಅಂತ ಹೇಳಿದ್ರೆ, ಎಲ್ಲಿ ನಾನು ಎಲ್ಲವನ್ನು ಕಳ್ಕೊಂಡ್ಬಿಡ್ತೀನಪ್ಪ, ಹೀಗೆ ಹಲವಾರು ಯೋಚನೆಗಳು ಬರ್ತಾನೆ ಇರುತ್ತೆ. ಆದರೆ ಅದನ್ನು ಹೇಗೆ ತಡೆಗಟ್ಟೋದು ನೋಡಿ, ಯಾವುದೇ ಒಂದು ಆಲೋಚನೆಗಳಾಗಲಿ, ಒಳ್ಳೇದಾಗಲಿ ಕೆಟ್ಟ ಆಲೋಚನೆಗಳಾಗಲಿ, ಅದು ಎಲ್ಲಿ ಆಗತ್ತೆ ಅಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲಿ. ಅದಕ್ಕೆ ಕೆಟ್ಟದು ಒಳ್ಳೇದು ಅಂತ ಗೊತ್ತಿರಲ್ಲ. ಆದರೆ ನಾವು ಆಲೋಚನೆಗಳನ್ನು ಹೇಗೆ ನಮ್ಮ ಬ್ರೈನನ್ನು ಟ್ಯೂನ್ ಮಾಡಬೇಕು ಅಂತ ಹೇಳಿದ್ರೆ, ಹೇಗೆ ನೀವು ರೇಡಿಯೋ ಫ್ರೀಕ್ವೆನ್ಸಿಯನ್ನು ಟ್ಯೂನ್ ಮಾಡ್ತೀರಲ್ವಾ ನಿಮ್ಮ ಬೇಕಾದ ಸ್ಟೇಷನ್ನು, ಹಾಗೆ ನಿಮ್ಮ ಬ್ರೈನಿಗೆ ನೀವು ಟ್ರೈನ್ ಮಾಡಬೇಕು. ಹೇಗಂತ ಹೇಳಿದ್ರೆ, ಸದಾ ಒಳ್ಳೆ ಯೋಚನೆಯನ್ನು ಮಾಡೋದು. ಯಾಕಂತ ಹೇಳಿದ್ರೆ ನಿಮ್ಮ ಬ್ರೈನಿಗೆ ಮಾಸ್ಟರ್ ಯಾರಪ್ಪ ಅಂತ ಹೇಳಿದ್ರೆ ನೀವೇ. ಹಾಗಾಗಿ ನಿಮ್ಮ ಮನಸ್ಸಿಗೆ ಬರ್ತಕ್ಕಂತಹ ಆಲೋಚನೆಗಳನ್ನು ಹೇಗೆ ಸರಿಪಡಿಸೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗೋಣ. ಎಷ್ಟೋ ಸತಿ ನಮಗೆ ಕೆಟ್ಟ ಕೆಟ್ಟ ಯೋಚನೆಗಳು ಬರ್ತಾ ಇರತ್ತೆ. ಕೆಟ್ಟ ಯೋಚನೆ ಅಂತ ಹೇಗಂತ ಹೇಳಿದ್ರೆ, ಅಯ್ಯೋ ನನಗೇನೋ ಇವಾಗ ಎಲ್ಲೋ ಟಿವಿಯಲ್ಲಿ ನೋಡ್ತೀವಿ, ಯಾರೋ ಒಂದು ಹೃದಯಘಾತದಿಂದ ಸಾವನ್ನಪ್ಪಿದ್ರೆ ನನಗೂ ಹಾಗೆ ಆಗ್ಬಿಡುತ್ತೇನೋ, ನಾನು ಇಷ್ಟು ಚಿಕ್ಕ ವಯಸ್ಸಿಗೆ ಸತ್ತು ಹೋಗ್ಬಿಡ್ತೀನೇನೋ, ಅಥವಾ ನಾನು ನಡ್ಕೊಂಡು ಹೋಗ್ತಾ ಇದ್ರೆ ಏನಾಗತ್ತೋ, ನಾನು ನೀರು ಕುಡಿದ್ರೂ ಕೆಲವೊಮ್ಮೆ ಭಯ ಪಟ್ಕೊಂಡು ಕುಡಿತಾರೆ, ಎಷ್ಟು ಮಟ್ಟಿಗೆ ನೀರು ಕುಡಿಬೇಕು. ಅದರಲ್ಲೂ ಕೋವಿಡ್ ಬಂದಾಗ್ಲಿಂದ ಹೆಲ್ತ್ ಆಂಗ್ಸೈಟಿ ಅನ್ನೋದು ಹೆಚ್ಚಾಗಿ ಹೋಗಿದೆ ಮನುಷ್ಯನಲ್ಲಿ. ಆದರೆ ಮನುಷ್ಯ ಜೀವನ ಯಾಕಪ್ಪ ಇರೋದು ಅಂತ ಹೇಳಿದ್ರೆ ಭಯದಿಂದ ಇರಲಿಕ್ಕಲ್ಲ, ನಾವು ಇಲ್ಲಿಗೆ ಬಂದಿರೋದು ಸಂತೋಷದಿಂದ ಇರೋದಕ್ಕೆ. ಸ್ವರ್ಗ ಅನ್ನೋದು ಬೇರೆ ಎಲ್ಲೂ ಇಲ್ಲ, ಈ ಭೂಮಿ ಮೇಲೆ ಇದೆ. ನಾವು ಅಣು ಮಾತ್ರ ಈ ಯೂನಿವರ್ಸಲ್ಲಿ. ಆದರೆ ನಾವು ಹೇಗೆ ಯೋಚನೆ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ನಮ್ಮ ಲೈಫನ್ನು ತುಂಬ ಸೀರಿಯಸ್ ಆಗಿ ತಗೊಂಡು ಪ್ರತಿಯೊಂದು ವಿಷಯಕ್ಕೂ ಆಲೋಚನೆ ಮಾಡ್ತಾ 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 ನಮ್ಮ ಜೀವನವನ್ನು ನಾವೇ ಕೆಡ್ಸ್ಕೊತಾ ಹೋಗ್ತೀವಿ. ಆದರೆ ಈ ನಕಾರಾತ್ಮಕ ಯೋಚನೆಗಳನ್ನು ಹೇಗೆ ತಡೆಗಟ್ಟೋದು ಅಂತ ಹೇಳಿದ್ರೆ, ನೋಡಿ, ಎಂಥದೇ ಇರಲಿ ಅದನ್ನು ನೀವು ವರ್ಸ್ಟ್ ಔಟ್ಕಮ್ಮೇ ಯೋಚನೆ ಮಾಡಿ. ಈಗ ನಾನು ಗಾಡಿ ಓಡಿಸ್ಲಿಕ್ಕೆ ಶುರು ಮಾಡಬೇಕು ಅಂತ ಇಟ್ಕೊಳ್ಳೋಣ. ಆಕ್ಸಿಡೆಂಟ್ ಆಗಿಬಿಟ್ರೆ ಏನಪ್ಪ ಮಾಡೋದು, ಏನೋ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಏನಪ್ಪ ಅಂತ ಹೇಳಿದ್ರೆ, ಎಷ್ಟೋ ಸತಿ ನಿಮ್ಮ ಮನಸ್ಸಿಗೆ ನೀವು ಪ್ರಶ್ನೆ ಹಾಕ್ಕೊಳ್ಳಿ, ಎಷ್ಟೋ ದಿನ ನಾನು ಗಾಡಿಯನ್ನು ಓಡಿಸಿದ್ದೀನಿ, ಆಗ ನಾನು ಆ ಸಿಚುಯೇಷನನ್ನು ಹ್ಯಾಂಡಲ್ ಮಾಡೋದು ಗೊತ್ತು, ಎಷ್ಟೇ ನಾನು ಗಾಡಿ ಸ್ಪೀಡಾಗಿ ಓಡಿಸಿದ್ರು ಸೇಫಾಗಿ ಮನೆಗೆ ಬರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಮ್ಮಲ್ಲಿರಬೇಕು. ನೋಡಿ, ಒಂದು ಹೇಳ್ತೀನಿ, ನಿಮ್ಮ ಜೀವನದಲ್ಲಿ ಏನೇ ಆಗಿರಲಿ ಅದು ನೀವು ನಿಮ್ಮ ಥಾಟ್ಸಿಂದ ಆಗತ್ತೆ ಹೊರತು, ಈಗ ನೋಡಿ, ನೀವು ಯಾವುದೋ ಒಂದು ಜಾಗಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡ್ತೀರಾ, ನಾನು ಡಿಸೈಡ್ ಮಾಡಿದ ತಕ್ಷಣ ನಾನು ಹೋಗ್ತೀನಿ, ಯಾಕಂತ ಹೇಳಿದ್ರೆ ನನ್ನ ಥಾಟ್ಸಿಗೆ ಆ ಪವರ್ ಇದೆ. ಹಾಗಾಗಿ ನೀವು ನಿಮ್ಮ ಬ್ರೈನನ್ನು ಟ್ರೈನ್ ಮಾಡ್ತಾ ಹೋಗಿ ಕೆಟ್ಟ ಆಲೋಚನೆಗಳನ್ನು ಪಡೆದಿರೋದಕ್ಕೆ. ಈ ಕೆಟ್ಟ ಆಲೋಚನೆಗಳನ್ನು ತಡೆಗಟ್ಟಲಿಕ್ಕೆ ಸಣ್ಣ ಸಣ್ಣ ವ್ಯಾಯಾಮಗಳನ್ನು ಮಾಡ್ಬೋದು. ಏನಪ್ಪ ಅಂತ ಹೇಳಿದ್ರೆ, ನೋಡಿ, Vaat and Chit has got connection. ಯಾಕಂತ ಹೇಳಿದ್ರೆ ನೋಡಿ, ನಿಮಗೆ ಖುಷಿ ಆಯ್ತಾ, ಹೇ ಹೇ ಏನು ವಿಷಯ ಗೊತ್ತಾ ಅಂತ ಹೇಳ್ತೀವಿ. ನಮಗೆ ದುಃಖ ಆದರೂ ಬಿಕ್ಕಿ ಬಿಕ್ಕಿ ಅಳ್ತೀವಿ, ಆಗ ಜೋರಾಗಿ ಉಸಿರಾಟವನ್ನು ಮಾಡ್ತೀವಿ. ಹಾಗಾಗಿ ನಾವು ಬರ್ತಕ್ಕಂಥ ಯೋಚನೆಯನ್ನು ಖಂಡಿತವಾಗ್ಲೂ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಕೆಲವು ಸತಿ ಏನು ಮಾಡಬಾರ್ದು, ಏನು ಯೋಚನೆ ಮಾಡಬಾರ್ದು ಅಂತ ಅನ್ಕೋತಿರೋ ಆ ಯೋಚನೆನೇ ಬರ್ತಾ ಇರುತ್ತೆ. ಎಕ್ಸಾಂಪಲ್ಗೆ ನಿಮ್ಮ ಎಕ್ಸನ್ನು ಮರಿಬೇಕು ಅಂತ ಇರ್ತೀರ. ನೀವು ಎಷ್ಟು ಆ ವ್ಯಕ್ತಿಯನ್ನು ಮರಿಬೇಕು ಅಂತ ಪ್ರಯತ್ನ ಪಡ್ತಿರ್ತೀರೋ ಅಷ್ಟು ಆ ವ್ಯಕ್ತಿ ಬಗ್ಗೆ ಸದಾ ಯೋಚನೆ ಮಾಡ್ತಾನೆ ಹೋಗ್ತಿರ್ತೀರ ಅಲ್ವಾ? ಹಾಗಾಗಿ ನಿಮ್ಮ ಮನಸ್ಸಿಗೆ ನೀವು ಏನು ಬೇಡ ಅಂತ ಹೇಳ್ತೀರೋ ಅದನ್ನೇ ಮಾಡಬೇಕು ಅನ್ಸುತ್ತೆ. ಎಷ್ಟೋ ಸತಿ ನೀವು ನೋಡಿ ಡಯಟ್ ಮಾಡಬೇಕು ಅಂತ ಹೋಗ್ತೀರಾ. ನಾನು ಎಷ್ಟು ಯಾವಾಗಲೂ ಯಾವಾಗ ಡಯಟ್ ಮಾಡಬೇಕು ಅಂತ ಅನ್ಕೋತೀನೋ ಆಗಲೇ ಹೆಚ್ಚು ತಿನ್ನಬೇಕು ಅನ್ಸುತ್ತೆ, ಆಗ ಹೆಚ್ಚು ಸ್ವೀಟು ಚಾಕ್ಲೇಟು ಹೀಗೆ ತಿನ್ಬೇಕು ಅನ್ಸುತ್ತೆ. ಅದ್ರ ಬದಲು ಆರಾಮಾಗಿ ನಾನು ಏನು ತಿನ್ಬೇಕು ಅದನ್ನು ತಿನ್ಕೊಂಡಿರೋಣ ಅಂತ ಅನ್ಕೋತೀವೋ ಆಗ ನಾವು ಹಿತಮಿತವಾಗಿ ತಿಂತಾ ಹೋಗ್ತೀವಿ. ಹಾಗಾಗಿ ನಿಮ್ಮ ಮನಸ್ಸು ಹೇಗಿರತ್ತಪ್ಪ ಅಂತ ಹೇಳಿದ್ರೆ ಏನನ್ನ ಮಾಡಬೇಡ ಅಂತ ಯೋಚನೆ ಮಾಡ್ತೀವೋ ಅದನ್ನ ಮಾಡ್ತಾ ಹೋಗ್ತೀವಿ. ಕೆಲವು ವ್ಯಾಯಾಮಗಳಾಗಿರ್ಬೋದು, ಏನಂತ ಹೇಳಿದ್ರೆ ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಾಗಿರಬಹುದು, ಅಥವಾ ಬಾಕ್ಸ್ ಬ್ರೀತಿಂಗ್ ಮೆಥಡ್. ಯಾಕಂತ ಹೇಳಿದ್ರೆ ನೋಡಿ, ನಾನು ಇವಾಗ ಹೇಳ್ತೀನಿ ನಿಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡಲಿಕ್ಕೆ ಮೆಡಿಟೇಷನ್ ಮಾಡಿ ಅಂತ ಹೇಳಿದ್ರೆ, ಮೇಡಮ್ ಖಂಡಿತವಾಗ್ಲೂ ನಂಗೆ 5 ನಿಮಿಷ ಕೂಡ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ. ನೀವೇನು ಅನ್ಕೋತೀವಿ ಅಂತ ಹೇಳಿದ್ರೆ ಮೆಡಿಟೇಷನ್ ಅಂತ ಹೇಳಿದ್ರೆ ಬರ್ತಕ್ಕಂಥ ಎಲ್ಲ ಯೋಚನೆಗಳನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿ ಕೂತ್ಕೊಂಡು 5 ನಿಮಿಷ ನಾನು ಕಣ್ಮುಚ್ಕೊಂಡು ಕೂತ್ಕೋಬೇಕು ಅಂತ ಅನ್ಕೊಂಡ್ಬಿಟ್ಟಿರ್ತೀರ. ಖಂಡಿತವಾಗ್ಲೂ ಸುಳ್ಳು. ಬರೀ ನಿಮ್ಮ ಬ್ರೀತಿಂಗ್ ಅಂತ ಹೇಳಿದ್ರೆ ಇನ್ಹೇಲ್ ಮಾಡೋದಾಗಿರ್ಬೋದು, ಎಕ್ಸೇಲ್ ಮಾಡೋದಾಗಿರ್ಬೋದು. ನಿಮ್ಮ ಬೆಲ್ಲಿ ಬಟನ್ಗೆ ಕೈ ಇಟ್ಕೊಂಡು slowly inhale till your belly button, slowly exhale. ಇಷ್ಟನ್ನು ನೀವು ಒಂದು 10 ಸತಿ ಮಾಡಿದರೂ ಕೂಡ ನಿಮ್ಮ ಮನಸ್ಸು ಎಷ್ಟೋ ರಿಲ್ಯಾಕ್ಸ್ ಅನಿಸುತ್ತೆ. ನಾನು ಕೆಲವು ಕಳೆದ ಸಂಚಿಕೆಯಲ್ಲೂ ಹೇಳ್ಕೊಟ್ಟಿದ್ದೆ, ಬಾಕ್ಸ್ ಬ್ರೀತಿಂಗ್ ಮೆಥಡ್ ಅಂತ ಹೇಳಿದ್ರೆ ಆಂಗ್ಸೈಟಿಗೆ ಇದು ರಾಮಬಾಣ ಅಂತಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೋಡಿ, ಯಾವಾಗ ನಾವು ನಮ್ಮ ಉಸಿರನ್ನ ಕಂಟ್ರೋಲ್ ಮಾಡೋದು ಕಲಿತೀವೋ ನಮ್ಮ ಯೋಚನೆಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ. ಸೊ ಬಾಕ್ಸ್ ಬ್ರೀತಿಂಗು ಅಷ್ಟೇ, ನಮ್ಗೆ ಯಾವಾಗ ತುಂಬ ಆತಂಕ ಆಗುತ್ತೆ, ಭಯ ಆಗುತ್ತೆ, ಅಥವಾ ನೀವು ಯಾರ ಹತ್ರನೋ ಜಗಳ ಆಗ್ತಿದ್ರೆ, ಅಥವಾ ತುಂಬ ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇದ್ದಾಗ ಕೂಡ ಈ ಬಾಕ್ಸ್ ಬ್ರೀತಿಂಗನ್ನು ಮಾಡಿ ಆಗ ನಿಮ್ಮ ಬ್ರೈನ್ ಫಾಗನ್ನು ಕ್ಲಿಯರ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಬಾಕ್ಸ್ ಬ್ರೀತಿಂಗ್ ಹೇಗಪ್ಪ ಮಾಡೋದು ಅಂತ ಹೇಳಿದ್ರೆ, ನಿಮ್ಮ ಉಸಿರನ್ನು 4 ಕೌಂಟಿಗೆ ಒಳಗೆ ತಗೊಂಡು ಆ ಉಸಿರನ್ನ 7 ಕೌಂಟ್ ತನಕ ಹಿಡಿದು 8 ಕೌಂಟಿಗೆ ರಿಲೀಸ್ ಮಾಡೋದು. ಇದು ಕೂಡ ರಾಮಬಾಣ ಆಂಗ್ಸೈಟಿಗೆ. ಮತ್ತಿನ್ನೊಂದೇನಪ್ಪ ಅಂತ ಹೇಳಿದ್ರೆ, ಕಂಟಿನ್ಯೂಸ್ ಆಗಿ ನನಗೆ ಕೆಟ್ಟ ಆಲೋಚನೆಗಳು ಬರ್ತಾ ಇದೆ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ತಲೆ ಚಿಟ್ಟು ಹಿಡಿತಿದೆ ಅನ್ನೋ ಟೈಮಿಗೆ ಏನು ಮಾಡಿ ಅಂತ ಹೇಳಿದ್ರೆ 5 4 3 2 1 ಗ್ರೌಂಡಿಂಗ್ ಟೆಕ್ನಿಕ್ ಅಂತ ಕರಿತೀವಿ. ಏನು ಈ 5 4 3 2 1 ಗ್ರೌಂಡಿಂಗ್ ಟೆಕ್ನಿಕ್ ಅಂತ ಹೇಳಿದ್ರೆ, ಈಗ ನಾನಿಲ್ಲಿ ಕೂತಿದ್ದೇನೆ. ಕೂತಾಗ 5 ವಸ್ತುಗಳನ್ನು ಅಂತ ಹೇಳಿದ್ರೆ ನಿಧಾನಕ್ಕೆ 5 ವಸ್ತುಗಳನ್ನು ನೋಡಿ. ಈಗ ಒಂದು ಚೇರ್ ಇದೆ, ಮರ ಇದೆ, ಅಥವಾ ಯಾವುದಾದ್ರೂ ಒಂದು 5 ವಸ್ತುಗಳನ್ನು ನೋಡೋದಾಗಿರ್ಬೋದು. 4 ವಸ್ತುಗಳನ್ನು ಟಚ್ ಮಾಡೋದಾಗಿರ್ಬೋದು. ಟಚ್ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ನನ್ನು ಟಚ್ ಮಾಡೋದಾಗಿ, ನಿಮ್ಮ ಕೂದಲು ಆಗಿರ್ಬೋದು, ಒಂದು ನಾಯಿ ಮರಿ ಆಗಿರ್ಬೋದು, ಅಥವಾ ನೆಲ ಆಗಿರ್ಬೋದು, ಏನನ್ನ ನಿಮಗೆ ಟಚ್ ಮಾಡಬೇಕು, ಅಲ್ಲಿ ಏನು ವಸ್ತುಗಳಿರುತ್ತೆ ಅದನ್ನು ಟಚ್ ಮಾಡಿ. ಮತ್ತೆ ಏನು ಅಂತ ಹೇಳಿದ್ರೆ 3 ಸದ್ದನ್ನು ಕೇಳಿಸ್ಕೊಳ್ಳೋದು. ಎಲ್ಲೋ ಹಕ್ಕಿ ಹಾರಾಡ್ತಾ ಇರೋದು, ಅಥವಾ ಎಲೆಗಳ ಶಬ್ದ, ನೀರಿನ ಶಬ್ದ, ಹೀಗೆ, ಅಥವಾ ಫ್ಯಾನ್ ಗಾಳಿ, ಏನನ್ನು 3 ಶಬ್ದವನ್ನು ಆಲಿಸ್ಬೇಕು. 2 ಟೇಸ್ಟನ್ನು ನೋಡೋದಾಗಿರಬಹುದು, ಅಥವಾ ಸ್ಮೆಲ್ಲನ್ನು ನೋಡೋದಾಗಿರಬಹುದು. ಯಾವುದಾದ್ರು ಒಂದು ಪರ್ಫ್ಯೂಮ್ ಸ್ಮೆಲ್ ಆಗಿರ್ಬೋದು, ಗಾಳಿ ಸ್ಮೆಲ್ ಆಗಿರ್ಬೋದು, ಹೂವಿನ ಸ್ಮೆಲ್ ಆಗಿರ್ಬೋದು, ಇದನ್ನು ನೋಡೋದಾಗಿರ್ಬೋದು. ಒಂದು ವಸ್ತುವನ್ನು ಟೇಸ್ಟ್ ಮಾಡೋದು, ಉಪ್ಪಾಗಿರ್ಬೋದು, ನೀರಾಗಿರ್ಬೋದು, ಏನನ್ನಾದ್ರೂ ಆಗಿರಲಿ, ಅದನ್ನು ಟೇಸ್ಟ್ ಮಾಡೋದಾಗಿರಲಿ. ಇದನ್ನು ಗ್ರೌಂಡಿಂಗ್ ಟೆಕ್ನಿಕ್ ಅನ್ಸುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ. ನಿಮ್ಮ ಮನಸ್ಸಿಗೆ ಯಾವುದೋ ಒಂದು ಆ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ರೆ ಈ ಗ್ರೌಂಡಿಂಗ್ ಎಕ್ಸಸೈಸನ್ನು ಮಾಡಿ, ಅದು ನಿಮ್ಮ ರಿಯಾಲಿಟಿಗೆ ಕರ್ಕೊಂಬರತ್ತೆ ಅಂತ ಹೇಳಿದ್ರೆ ಪ್ರೆಸೆಂಟ್ ಮೂಮೆಂಟಿಗೆ ಕರ್ಕೊಂಬರತ್ತೆ. ಸೊ ಅದಕ್ಕೆ ಅದನ್ನು ಗ್ರೌಂಡಿಂಗ್ ಟೆಕ್ನಿಕ್ ಅಂತ ಹೇಳ್ತಾರೆ. 5 4 3 2 1 ಗ್ರೌಂಡಿಂಗ್ ಟೆಕ್ನಿಕ್ ಅಂತ. ಮತ್ತೆ ನಕಾರಾತ್ಮಕ ಆಲೋಚನೆಗಳಿಗೆ ಏನಪ್ಪಾ ಅಂತ ಹೇಳಿದ್ರೆ ಒಂದು ಜರ್ನಲನ್ನು ಬರೀರಿ. ಏನಪ್ಪಾ ಜರ್ನಲ್ ಅಂತ ಹೇಳಿದ್ರೆ, ಪ್ರತಿಯೊಂದು ಈಗ ನನಗೆ ಅನ್ಸತ್ತೆ ನನಗೆ ನನ್ನ ಹೆಲ್ತ್ ಹಾಳಾಗ್ತಾ ಇದೆ ಅಂತ, ಅದಕ್ಕೆ ಕೌಂಟರ್ ಸ್ಟೇಟ್ಮೆಂಟ್, ಎಷ್ಟು ಗ್ಯಾರಂಟಿ ಇದೆ ನಿಮಗೆ ನಿನ್ನ ಹೆಲ್ತ್ ಹಾಳಾಗ್ತಾ ಇದೆ, ಅಥವಾ ನಿನಗೆ ಅನ್ಸತ್ತೆ ನನ್ನ ಸಂಗಾತಿ ನನಗೆ ಮೋಸ ಮಾಡುತ್ತಿದ್ದಾನೆ ಅಂತ ಅನ್ಸತ್ತೆ. ತಕ್ಷಣ ನಾನು ನನ್ನ ಮನಸ್ಸಿಗೆ ಕೌಂಟರ್ ಪ್ರಶ್ನೆ ಹಾಕ್ತೀನಿ, ನಿನ್ನ ಹತ್ರ ಏನು ಪ್ರೂಫ್ ಇದೆ ನಿನ್ನ ಸಂಗಾತಿ ನಿಮಗೆ ಮೋಸ ಮಾಡ್ತಾ ಇದ್ದಾನೆ ಅನ್ನೋದಕ್ಕೆ? ಅಥವಾ ಒಂದು ವೀಕ್ ಆದಮೇಲೆ ನಿಂಗೆ ಹೀಗೆ ಅನ್ಸತ್ತಾ, ಅಥವಾ ಒಂದು ತಿಂಗಳಾದ್ಮೇಲೆ ನಿಂಗೆ ಹೀಗೆ ಅನ್ಸತ್ತಾ? How does it matter after 6 months? ಹೀಗೆ ನೀವು ಒಂದು ಕಾಲಮ್ಗಳನ್ನು ಹಾಕ್ಕೊಂಡು ನಿಮಗೆ ನೀವು ಪ್ರಶ್ನೆ, ನಿಮಗೆ ಬರ್ತಕ್ಕಂಥ ಕಾನ್ಸ್ಟೆಂಟ್ ಥಾಟ್ಗಳಿಗೆ ಈ ಥರ ಪ್ರಶ್ನೆ ಹಾಕ್ಕೊಂಡು ಹೋದರೆ ಇದನ್ನು ಕಾಗ್ನೇಟಿವ್ ಬಿಹೇವಿಯರಲ್ ಥೆರಪಿ ಅಂತ ಕರಿತೀವಿ. ಇದನ್ನು ಮಾಡೋದ್ರಿಂದ ಕೂಡ ನಮ್ಮ ನಕಾರಾತ್ಮಕ ಆಲೋಚನೆಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.